ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಆ ಒಂದು ದಿವ್ಯ ದಿನಗಳು ಮತ್ತೆ ಬಂದು ಬಿಟ್ಟಿವೆ. ಮನೆಯನ್ನ ಮಂಗಳಮಯ ಮಾಡುವ ಲಕ್ಷ್ಮೀ ದೇವಿಯ ಪೂಜಾ ಸಮಯ ಕೂಡ ಬಂದಿದೆ. ಇದು ಹೊಳೆಯುವ ಚಿನ್ನದ ಉತ್ಸವ ಮಾತ್ರವಲ್ಲದೆ ಹೃದಯದಲ್ಲಿ ಹೊಳೆದ ಭಕ್ತಿಯ ಹಬ್ಬವಾಗಿದೆ. ಆಗಸ್ಟ್ ಎಂಟು ಶುಕ್ರವಾರ ನಮ್ಮ ಮನೆಯಲ್ಲಿ ದೇವಿಯ ಪಾದಸ್ಪರ್ಶದಿಂದ ಸಂಪತ್ತು, ಶಾಂತಿ, ಸಂತೋಷವನ್ನೆಲ್ಲ ಆತ್ಮಸಾತ್ ಮಾಡುವ ದಿನ ಅಂತಲೇ ಹೇಳ್ಬೋದು. ಈ ಸಲದ ವರಮಹಾಲಕ್ಷ್ಮಿ ಹಬ್ಬವನ್ನ ಭಕ್ತಿಯಿಂದ, ಮನಸ್ಸಿನಿಂದ ಸರಳ ರೀತಿಯಲ್ಲಿ ಆಚರಿಸುವ ವಿಧಾನವನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸೋದಿಕ್ಕೆ ಪೂಜೆಗೆ ಅಂತ ಬೆಳ್ಳಿ ತಟ್ಟೆ, ಚಿನ್ನದ ತಟ್ಟೆ, ಗಾಜಿನ ತಟ್ಟೆ, ವಜ್ರದ ಪೇಟೆ ಇವ್ಯಾವುಗಳು ಬೇಕಿಲ್ಲ. ಪ್ರೀತಿ ಇರುವ ಮನಸ್ಸು ಬೇಕು ಅಷ್ಟೆ. ಸೋಮಾರಿ ಅನ್ನಿಸದ ರೀತಿಯಲ್ಲಿ ಸಮರ್ಪಣೆಯಿಂದ ಪೂಜೆ ಮಾಡಿದಾಗ ತಾಯಿ ನಮ್ಮ ಮನಸ್ಸಿನಲ್ಲಿ, ಮನೆಯಲ್ಲಿ ನೆಲೆಸುವಳು ಅಂತ ಹೇಳ್ತಾರೆ. ಹಾಗಾದ್ರೆ ಈ ಪೂಜೆಯ ಸರಳ ಕ್ರಮವನ್ನ ಹೇಗೆ ಅನುಸರಣೆ ಮಾಡಬೇಕು ಅಂತ ನೋಡೋದಾದ್ರೆ, ಮೊದಲು ಕಲಶವನ್ನ ಆರಿಸ್ಕೊಳ್ಬೇಕಾಗತ್ತೆ. ತಾಮ್ರದ ಚೊಂಬು, ಕಂಚಿನ ಚೊಂಬು ಅಥವಾ ಸೀಮೆ ಪಿತ್ತಾಳಿಯದ್ದಾದ್ರೂ ಕೂಡ ಸಾಲದು. ಅದರ ಮೇಲೆ ಅರಿಶಿನ ಕುಂಕುಮದ ಲೇಪನ ಮಾಡಿ ಅದು ದೇವಿಯ ಸಿಂಹಾಸನವನ್ನಾಗಿ ಮಾಡ್ಬೇಕಾಗತ್ತೆ. ಆ ಕಳಸದ ಒಳಗೆ ಅಕ್ಕಿಯನ್ನ ಹಾಕಿ ಸಂಪತ್ತಿನ ಸಂಕೇತವಾಗಿ ಕಳಸಕ್ಕೆ ಖಾಲಿ ಇಡಬಾರ್ದು ಅಂತ, ನಮ್ಮ ಜೀವನದಲ್ಲಿ ಬಡತನಕ್ಕೆ ಸ್ಥಾನವಿಲ್ಲ ಎನ್ನುವ ಸಂಕೇತವಾಗಿ ಅಕ್ಕಿಯನ್ನ ಹಾಕ್ಬೇಕಾಗತ್ತೆ. ಇನ್ನ ತೆಂಗಿನಕಾಯಿ ಲಕ್ಷ್ಮೀ ದೇವಿಯ ಮಸ್ತಕ ಅಂತಾನೆ ಹೇಳ್ಬೋದು. ಅರಿಶಿನ ಕುಂಕುಮದಿಂದ ಅಲಂಕರಿಸಿ ಮುಖವಾಡವಿಟ್ಟು ಅವಳನ್ನ ಆದರದಿಂದ ಆಹ್ವಾನಿಸ್ಬೇಕಾಗತ್ತೆ. ಇನ್ನ ಮಾವಿನ ಎಲೆ, ಐದು ಎಲೆಗಳ ತೋರಣವಿಟ್ಟು ಮುಕ್ತ ಶಕ್ತಿಗಳಿಗೆ ಅಡಚಣೆ ಇಟ್ಟು ಶುಭ ಶಕ್ತಿ ಪ್ರವೇಶವಾಗುವ ದ್ವಾರ ನಿರ್ಮಿಸಬೇಕಾಗತ್ತೆ. ಇನ್ನ ದೇವಿಗೆ ಶ್ರದ್ಧೆಯ ಸೀರೆ. ಅಲಂಕಾರದಲ್ಲಿ ಅರ್ಥವಿಲ್ಲದ ದೊಡ್ಡತನವಲ್ಲ, ಭಕ್ತಿಯ ಮೆರಗು ಇರಲಿ. ಸೀರೆಯನ್ನ ಉಡಿಸಿ, ಮಾಂಗಲ್ಯವನ್ನ ತೊಡಿಸಿ, ತಮಗೆ ಸಾಧ್ಯವಾಗಿರುವಂತಹ ಹೂವಿನ ಅಲಂಕಾರವನ್ನ ಮಾಡಿ. ಪ್ರತಿಯೊಂದು ಹೂವು ಕೂಡ ನಿಮ್ಮ ಮನಸ್ಸಿನ ಪುಷ್ಪವಾಗಿರ್ಬೇಕಾಗತ್ತೆ. ಇನ್ನ ದೀಪ, ನೈವೇದ್ಯ, ಆರಾಧನೆ ದೇವಿಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡ್ಬೇಕಾಗತ್ತೆ. ದೀಪವನ್ನ ಹಚ್ಚಿ ಅದು ಆಕೆ ಬರುವ ದಾರಿಯಲ್ಲಿ ಬೆಳಕನ್ನ ಹರಡುತ್ತೆ. ಇನ್ನ ನೈವೇದ್ಯವನ್ನ ಸಮರ್ಪಣೆ ಮಾಡಿದ್ದಲ್ಲಿ ಆ ಹಣ್ಣು, ಸಿಹಿ ತಿಂಡಿ, ಅಕ್ಷತೆ ಇವ್ಯಾವುಗಳನ್ನಾದ್ರೂ ಬೇಕಾದ್ರೆ ನೀವು ಸಮರ್ಪಣೆ ಮಾಡ್ಬೋದು. ಇದನ್ನ ಹೆಸರು ಹೇಳಿ ಕೈಕಟ್ಟಿ ಅರ್ಪಿಸ್ಬೇಕಾಗತ್ತೆ. ಇನ್ನ ನಿಮ್ಮ ಪ್ರೀತಿಯ ಶಬ್ದ ಅವಳ ಕಿವಿಗೆ ಖಂಡಿತ ಮುಟ್ಟೆ ಮುಟ್ಟತ್ತೆ. ಇನ್ನ ಆಕೆ ನಮ್ಮನ್ನೆಲ್ಲ ಕೈ ಹಿಡಿಯಲು ಬಂದೇ ಬರ್ತಾಳೆ. ನಮ್ಮ ಮನಸ್ಸನ್ನ ಆಳವಾಗಿ ಸ್ಪರ್ಶಿಸಲು ಬರ್ತಾಳೆ. ಅವಳನ್ನ ದೇವತಾ ರೂಪದಲ್ಲಿ ಮಾತ್ರವಲ್ಲದೆ ಒಬ್ಬ ಆತ್ಮಸಹಿತೆಯಾಗಿ ಕಾಣೋಣ.
ಆಕೆಯ ಆಶೀರ್ವಾದ ಹೆಜ್ಜೆ ಹಾಕ್ತಾ ಇರ್ತಾಳೆ. ನಮಗೆ ಗೊತ್ತಾಗದ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾಳೆ. ಇನ್ನ ಒಂದು ಮನದ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ಈ ಹಬ್ಬದ ಆಚರಣೆ ಯಾವೋ ದುಡ್ಡು ಖರ್ಚು ಮಾಡಿದ ಮೇಲೆ ಮಾತ್ರ ಪವಿತ್ರವಾಗುತ್ತೆ ಅನ್ನೋ ತಪ್ಪು ಕಲ್ಪನೆ ಬೇಡ. ಭಕ್ತಿ, ಶ್ರದ್ಧೆ, ಪ್ರಾಮಾಣಿಕತೆ ಇದ್ರೆ ಸಾಕು, ಆಕೆ ನಮ್ಮ ಮನೆಯ ದ್ವಾರವನ್ನ ತಟ್ತಾಳೆ. ದೇವಿ, ನನ್ನ ಮನಸ್ಸೇ ನಿನ್ನ ಮಂದಿರವಾಗಿದೆ ಅನ್ನೋ ಭಾವದಿಂದ ನಾವೆಲ್ಲರೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆ ಮಾಡೋಣ. ಸೊ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಅತ್ಯಂತ ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.